ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಸುಮಾರು ದಿನಗಳೇನೆ ಅದು ವಿಡಿಯೋ ನಾನು ಮಾಡಿರಲಿಲ್ಲ. ಸೊ ಮಾಡಿರುವಂಥ ಒಂದು ಎರಡು ಮೂರು ವಿಡಿಯೋ ಇದ್ರೂ ಶೇರ್ ಮಾಡೋದಕ್ಕಾಗಿರಲಿಲ್ಲ. ಕಾರಣ ಏನು, ಯಾಕೆ ವಿಡಿಯೋ ಮಾಡಿಲ್ಲ, ಏನು ಎಲ್ಲನೂ ಕೂಡ ನಾನು ಬರುವಂಥ ನೆಕ್ಸ್ಟ್ ಲಾಗ್ದೊಳಗೆ ನಿಮ್ಮ ಜೊತೆಗೆ ಸಾಧ್ಯವಾದ್ರೆ ಶೇರ್ ಮಾಡ್ಕೊತ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಸುಮಾರು ದಿನ ಆದ್ಮ್ಯಾಗ ಕ್ಯಾಮ್ರಾ ಫೇಸ್ ಮಾಡ್ತಾ ಇದ್ದೀನಿ, ಏನೋ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಬರ್ತಾ. ಸೊ ಇರಲಿ, ಬರ್ರಿ ವಿಡಿಯೋನ ಶುರು ಮಾಡೋಣ. ಹಾಯ್ ಮಾಡಪ್ಪು.
हाय मग दिदीला मला एक वही दे मग.
ಆ ಪ್ಯಾಂಟ ಎಷ್ಟು ಹಾಕೋಬೇಡಂದ್ರು ಅವ್ನಿಗೆ ಫೇವ್ರೇಟ್ ಆಗಿಬಿಟ್ಟೈತ್ರಿ, ಅದನ್ನ ಹಾಕೊಂಡು ನಿಂದಿರ್ತಾನ ನನ್ನ ಮಗ. ಕಲರ್ ಹೋದಂಗೆ ಆಗ್ಬಿಟ್ಟೈತಿ <clears throat> ಅದು ಅಂತರೂ.
मम्मा दिदीला कच्ची वही दे मग.
ಸೊ ನಿನ್ನ ಬುಕ್ ನಿಂದ್ರೊಳಗೆ ಅದ ನೋಡಿ ತಗೋ, ಅವು ಇನ್ನೂ ಪೇಜ್ ಅದ ನೋಡು, ಕುಲ್ಲ ಇದ್ದು ಪೇಜ್ನೇ ಬರೀ.
मग
ಮಗಂದು ಸಾಲಿ ಸುಟ್ಟಿ ಕೊಟ್ಟೈತ್ರಿ, ಮಗಳದು ಇನ್ನೂ ಎಕ್ಸಾಮ 8ನೇ ತಾರೀಕಿಲಿಂದ ಶುರು ಆಗ್ತಾವ. ಜರ ಎದ್ದಳವ. ನೋ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡಿ, ನನ್ನ ಕಡೆ ನೋಡು. ನೋಡ್ರಿ, ತುರ್ಬ ಹಾಕ್ಕೊಂಡಾಳ ನನ್ನ ಮಗಳು.
थांब.
ವಾ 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 ವಾ.
आलाय मला.
ಆ ಗಾದಿನ ತೆಗೆದಿಡ್ಬೇಕ್ರಿ, ಮೊನ್ನೆ ಮಳಿಗೆ ಮ್ಯಾಗ ಇಡ್ಬೇಕಂತೇಳಿ ಹೋಗಿತ್ತು. ಒಂದೆರಡು ದಿನ ಬಿಸ್ಲಾಗ ಹಾಕಿದ್ರಾಯ್ತು ಅಂತೇಳಿ.
किली होत्या.
ಏನಿತ್ತಪ್ಪು?
किली.
ಕಿಲಿ ಕಿಲಿ ಹಾಕಿದ್ರಿ ಮ್ಯಾಗ ಟೆರೆಸ್ ಮ್ಯಾಗಿಂದು, ಚಾವಿ ಸಿಗ್ಲಿಲ್ಲ, ಮತ್ತು ಹಂಗೆ ರಿಟರ್ನ್ ತಂದು ಇಲ್ಲೇ ಇಡೋದಾಗೈತಿ.
गाडी मला शिकव.
ಈಗ ಬ್ಯಾಸಿಗೆ ನೋಡ್ರಿ, ಈಗ ಏನದು ಬೇಕಾಗಿಲ್ಲ ಗಾದಿ, ಮನ್ಯಾಗೆಲ್ಲ ಅಡ್ಚನ್ ಆಗುತ್ತೆ ಅಂತೇಳಿ. ನೋಡ್ರಿ ಯಾವ ಥರ ಗಲೀಜು ಮಾಡ್ಕೊಂಡಾರ ಮಕ್ಕಳು. ಎಷ್ಟೇ ಇದ್ರು ಒಮ್ಮೊಮ್ಮೆ ಕಿತಾಪತಿ ಮಾಡಿಬಿಡ್ತಾನೆ ನನ್ನ ಮಗ. ಏಯ್ ಮಮ್ಮ
हम्म?
ನೋಡ್ರಿ, ಈ ಕಡೆ ನೋಡು ಅಂದೆ.
ह्याला ह्याला
ನೋಡ್ರಿ, ತುರ್ಬ ಹಾಕೊಂಡಾಳ,
हम्म.
ತಾನೇ ಹಾಕೊಂಡಾಳ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಸಕತ್ತೈತಿ. ನೀವು ಹೇಳ್ರಿ ಕಮೆಂಟ್ ಮಾಡಿ.
देवाचं पुस्तक होतं बघ, ते एक वही तिच्यामधलं एक वही पाहिजे.
ಅದೆಲ್ಲ ಬರ್ತೀನಿ ನಾನು ಆಲ್ರೆಡಿ, ತುಂಬೈತದು. ನಿಂದು ಹಳೆ ಪುಸ್ತಕದ ನೋಡು, ಹೋಮ್ವರ್ಕ್ದು, ಅದರ ಪೇಜ್ ಖಾಲಿ ಅದಲ್ಲ, ಅದನ್ನು ತಗೋ. ನಿನ್ಗೆ ಇನ್ನೊಂದು ಬೇರೆ ಪಪ್ಪ ಕಣ್ಣ ಒಂದು ಕಿಂಗ್ ಸೈಜ್ ತರಿಸ್ತೀನಿ ಹೊಸದು ಸೂಟಿ ಒಳಗೆ. ಹಾಂ, ಅದ್ರ ಮಿಕ್ಸ್ ಬರೆಯಕತ್ತಿ. ಈಗ ಏನು ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ ನೋಡೋಣ. ಇದು ಹಾಳಿ ಮೊನ್ನೆ ಅವ ಊರ್ಲಿಂದ ಬರ ತಂದು ಕೊಟ್ಟಾಡ್ರಿ. ನೀ ಅದು ಇದು ಏನರ ಮಾಡ್ತಿರ್ತೇವ ನೀನು, ನಿನ್ಗೆ ಯೂಸ್ ಆಗುತ್ತಂತೇಳಿ. ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ಇಲ್ಲ ಹಾಳಿ ಹಾಸಿನ್ರಿ ಇಲ್ಲ ಹಾಲ್ದಾಗ. ಮಾರ್ಕೆಟಿಗೆ ಹೋಗಿದ್ದೀನಿ ರೀ ಸ್ನೇಹಿತರೆ, ನಿನ್ನೆಲ್ಲೇ ಮೊನ್ನೆ ರೀ. ಬರುವಾಗ ಬಟಾಟೆ ತೊಗೊಂಡು ಬಂದಿದ್ದೆ ನೋಡ್ರಿ. ಲಾಸ್ಟಿಗೆ ಒಂದು ತಿಂಗಳಿಂದ ತೊಗೊಂಡು ಬಂದಿದ್ದೆ, ಮಾಡೋಕ್ಕಾಗಲೇ ಇಲ್ಲ ನನಗೆ. ಈಗ ಖಾಸ ಬಟಾಟೆ ಚಿಪ್ಸ್ಗೆ ಅಂತೇಳೇ ಈಗ ಬಟಾಟೆ ತೊಗೊಂಡು ಬಂದಿದ್ದೆ, ದೊಡ್ಡ ದೊಡ್ಡ ತೊಗೊಂಡು ಬಂದೀನಿ ರೀ. ಹಾಗಾಗಿ ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಬಂದಿದ್ದಾವೆ ನೋಡ್ರಿ ಚಿಪ್ಸ್. ಇದನ್ನು ನಾನು ಮುಂಜಾನೆನೇ ಮ್ಯಾಗಿನ ತೊಗಟಿ ಸುಲಿದು ಈ ಥರ ಪೀಸಸ್ ಮಾಡಿ ನೀರಿನೊಳಗೆ ನೆನೆ ಇಟ್ಟೀನಿ ರೀ. ಇದ್ರೊಳಗೆ ಸ್ಫಟಿಕ ಹಾಕ್ಬೇಕಾಗಿತ್ತು ಅಂತ, ಬಟ್ ನನ್ನ ಹತ್ರ ಇರಲಿಲ್ಲ, ನಾನಂತೂ ಹಾಕಿಲ್ಲ. ಒಂದು ಐದಾರು ಸರಿ ತೊಳ್ದೀನಿ ರೀ ನೀರಿನೊಳಗೆ. ನೋಡಿರಿ, ನೀರೆಷ್ಟು ಬೆಳಗಾಗ್ಯಾವ. ಇದು ಮ್ಯಾಗಿಂದದು ಏನು ಟಾರ್ಚ್ ಏನೋ ಅಂತಾರೆ ನೋಡಿರಿ, ಅದೆಲ್ಲ ಹೋಗೈತಿ. ಸೊ ಇವಾಗ ಇದನ್ನು ನಾನು ಸಾಯಂಕಾಲ ಮಾಡ್ತಾಯಿದ್ದೀನಿ ನೋಡಿರಿ. ಮುಂಜಾನೆಲ್ಲ ದಬ ದಬ ಮಾಡಿ ಬಿಸಿಲಾಗ ಎತ್ಕೊಂಡು ಹೋಗಿ ಅಟ್ಟೆಲ್ಲ ಹೈರಾಣ ಆಗೋದಕ್ಕಿಂತ ಆರಾಮ್ಸೆ ಮನೆ ಮಾಡಿದ್ರೆ ಆಯಿತು ಅಂತ ಹೇಳಿ ಈಗ ಮನ್ಯಾಗ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ನೀರು ನೋಡ್ರಿ ಕುದಿಯಕ್ಕೆ ಇಟ್ಟಿದ್ದೆ, ಮ್ಯಾಗ ಮುಚ್ಚೀನಿ. ಸ್ವಲ್ಪ ಗುಳ್ಳಿ ಬರಕತ್ತಾವ. ಇನ್ನೇನು ಕುದ್ದಿ ಜೋರು ಉರಿ ಇಡೋಣ, ಸಣ್ಣ ಉರಿನೇ ಇಟ್ಟಿದ್ದೆ ನಾನು. ನೋಡ್ರಿ, ಗುಳ್ಳಿ ಶುರು ಶುರು ಆಗ್ಯಾವ. ಇನ್ನೊಂದು ಎರಡು ಸರಿ ತೊಳಿತೀನಿ ಬಟಾಟಿ ಅವನ್ನ ಪೀಸ್ಗಳ್ನ. ನೋಡಿರಿ, ಚೆನ್ನಾಗಿ ಮತ್ತೆ ತೊಳ್ಕೊಂಡಿದ್ದೀನಿ. ನೋಡಿರಿ, ನೀರು ಕುದಿ ಹಿಡ್ದಾವ. ಉಪ್ಪು ಹಾಕೊಂಬಿಡ ಮತ್ತೆ. ಉಪ್ಪು ಹಾಕಿದ್ಮೇಲೆ ನೋಡ್ರಿ ಹೆಂಗೆ ಹಾಕತ್ತದ ಅಂತೇಳಿ. ಈಗ ಇವು ಪೀಸಸ್ ಅದ ನೋಡ್ರಿ, ಇದನ್ನೆಲ್ಲನೂ ಈಗ ಎಲ್ಲನೂ ಒಮ್ಮೆ ಆಗಂಗಿಲ್ಲ, ಒಂದು ಎರಡು ಮೂರು ಬ್ಯಾಚು ಮಾಡಿ ಇದು ಮಾಡ್ತೀನಿ. ಇದಕ್ಕೆ ಇವೆಲ್ಲ ಮೊನ್ನೆ ಯುಗಾದಿ ಹಬ್ಬಕ್ಕೆ ಹಾಕಿದ್ದು ನೋಡ್ರಿ, ದೇವ್ರಿಗೆ ಹಾಕಿದ ಸಕ್ಕರೆ ಸರ ನಮ್ಮ ಕಡೆಗೆ ಹಾಕ್ತಾರೆ. ಸೊ ಇಲ್ಲೇನಾಯ್ತು, ರೊಟ್ಟಿ ಬುಟ್ಟಿ ಐತೆ ನೋಡ್ರಿ, ರೊಟ್ಟಿ ಬುಟ್ಟಿ ಒಳಗನೆ ತಕ್ಕೊಂಬಿಡ್ತೀನಿ ಇವನ್ನ. ಇದನ್ನು ಒಂದು 2-3 ನಿಮಿಷ, 2-3 ನಿಮಿಷ ಸ್ವಲ್ಪ ಕುದಿಯೋ ನೀರಿನೊಳಗೆ ಹಾಕಿ ಬಿಡಂಬಂತ್ರಿ. ಜಾಸ್ತಿ ಬೇಯಬಾರ್ದು ಇವು. ಜಾಸ್ತಿ ಬೇಯ್ದ್ರೆ ಮುರಿದು ಬಿಡ್ತಾವ್ರಿ. ಹಾಗಾಗಿ ಎರಡು ಬ್ಯಾಚ್ ಆಗುತ್ತೆ ಅನ್ಕೋತೀನಿ. ಬೊಗಣಿ ದೊಡ್ಡದೇ ಇಟ್ಬಿಟ್ಟೀನಿ ರೀ ನಾನು. ಎರಡು ಬ್ಯಾಚ್ ಕರೆಕ್ಟ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಒಮ್ಮೆ ಅರ್ಧ ಕಿಲೋ, ಒಮ್ಮೆ ಅರ್ಧ ಕಿಲೋ. ಸೊ ಇದನ್ನೇನೈತಿ ಈ ಥರದ್ದು ತೊಗೊಂಡು ಸ್ವಲ್ಪ ಮ್ಯಾಗ ತಳಗ ಮಾಡಮ್ರಿ, ತಳಗಿದ್ದು ಲಗಟ್ ಕುದೀತಾವ. ಈಗ ಸ್ವಲ್ಪ ಡ್ಯಾಮೇಜ್ ಆಗೈತಿ, ಮೊನ್ನೆ ಮಮ್ಮಿ ಹೊಸದು ತಂದಾರ. ಅಂದ್ರೆ ಇದು ಇನ್ನೂ ಸ್ವಲ್ಪ ಹಂಗೆ ಒಕ್ಕಟಕ್ಕೆ ಮನ್ಸು ಬರಲ್ದು. ಇನ್ನೊಂದು ಎರಡು ಸರಿ ಯೂಸ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ನೋಡ್ರಿ, ಆಲ್ರೆಡಿ ಕಲರ್ ಚೇಂಜ್ ಆಕತ್ತು. ಬಿಸಿ ಕುದಿ ಕುದಿ ನೀರಿನೊಳಗೆ ಹಾಕಿದ್ಬಿಟ್ಟೆನ. ಇನ್ನೊಂದೆರಡು ನಿಮಿಷ ಸ್ವಲ್ಪ ಬಿಟ್ಟು ತೆಗೆಯಮಂತ್ರಿ. ಸ್ವಲ್ಪ ಚೆಕ್ ಮಾಡ ಬಂತ್ರಿ, ಮ್ಯಾಗ ತಳಗ ಮಾಡೀನಿ ಈಗ.
झाल्या पण.
ಭಾಳ ತನಕ ಕುದಿಸ್ಬಿಟ್ರೆ ಮುರಿದು ಬಿಡ್ತಾವ. ತೆಳ್ಳಗ ಹೆಚ್ಚಿನ್ರಿ ನಾನು. ಬಾಜುಕಿನ ಆಂಟಿ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಲಿಫ್ಟಿನ ಬಾಜುಕಿನ ಆಂಟಿ. ನೋಡ್ರಿ, ಒಂದು ಬ್ಯಾಚ್ನ್ಯಾಗ ಅರ್ಧ ಕಿಲೋ ಇಡ್ಸಿದಂತ ನಾನು.
ಬಟಾಟೆ ಭಾಳ ದೊಡ್ಡ ದೊಡ್ಡ ತಂದ್ರೆ ಭಾಳ ಚಲೋ ನೋಡ್ರಿ ಫ್ರೆಂಡ್ಸ್. ಸಣ್ಣ ಸಣ್ಣ ತೊಗೊಂಬಂದ್ರ ಅವು ಟೈಮು ಹಿಡಿತಾವು. ಮತ್ತೇನೋ ಹೇಳ್ಬೇಕಂತ ಅದೇ ತಲೆ ಒಂದು ಹೋಗ್ಬಿಡ್ತು. 2 ಕಿಲೋ ಮಾಡಿದ್ರೆ ಆಗ್ಬಿಡ್ತಿತ್ತು ರೀ. ನಾನಾ ಹೊತ್ಕೊಂಬರೋದು ಉಳ್ಳಾಗಡ್ಡಿ ಇದ್ದು, ಬಟಾಟಿ ಇದ್ದು, ಟಮಾಟಿ, ಒಂದು 8-9 ಕಿಲೋನೇ ಆಯ್ತು ಅಂತ ಹೇಳ್ಬೋದು ನೋಡ್ರಿ. ಕಾಯಿಪಲ್ಯಕ್ಕೆ ಹೋಗಿ ಬಂದ್ರ ಬಿಸ್ಲಾಗ ರೀ, ರಣ ರಣ ಬಿಸ್ಲಾಗ ಈಗ 9-10 ಗಂಟೆ ಆದ್ರೆ ಚಲೋ ಆಗ್ಬಿಡ್ತು ಬಿಸಿಲ. ಮೊದಲೆಲ್ಲ ನಾವು ಮಾಡ್ತಿರ್ಲಿಲ್ಲ. ಈಗ ನಾನು ಜಸ್ಟ್ ಯಜಮಾನ್ರ ಜೊತೆಗೆ ಅವ್ರ ಗಾಡಿ ಮ್ಯಾಗ ಹೋಗಿ ಆರಾಮ್ಸೆಯಿಂದ ಉಂಡು ತಿಂದು ಎಲ್ಲ ತಿರ್ಗಾಡಿ ಹೊರಗೆ ಹೋಗಿ ಬರ್ಬೇಕನ್ನೋದು ನನ್ನ ಆಸೆ. ಹೊರಗೆ ಹೋಗ್ಬೇಕು, ಹೊರಗೆ ಹೋಗ್ಬೇಕನ್ನ ಕಾಯಿಪಲ್ಯಕ್ಕೆ ಹೋಗು, ಕಿರಾಣಿ ತೊಗೊಂಬ, ಹಾಲು ತೊಗೊಂಬ, ಇಷ್ಟು ದಿನ ಹೋಗ್ಬಾರ್ದ, ಈಗ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಂತ ಅನ್ನತ್ತಾರ ನಮ್ಮ ಯಜಮಾನ್ರು. ಎಲ್ಲಾನು ಹೆಂಗೆ ಹೆಂಗೆ ಬರ್ತಂಗ ತಳ್ಕೊತ ಅನ್ಭವ್ಸ್ಕೊತ ಮಾಡ್ಕೊತ ಕಲ್ಕೊತ ಹೋಗ್ಬಿಡೋದು ನೋಡ್ರಿ ಜೀವನದಾಗ, ಹೌದಿಲ್ರಿ? ಇವು ಸ್ವಲ್ಪ ಟೈಮ್ ಹಿಡಿತಂದ್ರೆ ಇದಾಗ್ತಾವ್ರಿ. ಓಕೆ, ಇವಿಷ್ಟು ಒಂದ್ 2ರಿಂದ 3 ನಿಮಿಷ ಕುದಿಲ್ರಿ. ನೀರಂತೂ ಮಸ್ತ್ ಓದಾಡ್ಯಾವ. ಇದೆಲ್ಲ ತಕೊಂಡು ಸಿಗ್ತೀನಿ. ಇಲ್ಲ ಬೆಡ್ರೂಮ್ ಪ್ಯಾನ್ ತಂದು ಮತ್ತೇನು ಕುಟ್ಲೆ ಒಂದು
<laughs>
ನೋಡ್ರಿ, ಭಾಳ ಉದ್ದಾಗತ್ತಂತೆ ಒಂದು ಅರ್ಧ ಮಾಡ್ತೀನಿ.
आजच वाढलाय ना मग? आजच वाढतं.
ಪ್ಯಾನ್ ಚಾಲು ಮಾಡು. ಲಿಫ್ಟ್ ಸೈರನ್ ಯಾರೋ ಬರ್ತಾರೆ ನೋಡ್ರಿ, ಹೆಂಗೆ ಅವಾಜ್ ಬರ್ತೈತಿ ಲಿಫ್ಟ್.
घंटीचं बटन.
ಕುತ್ಕೊಂಡು ಈಗ ಒಂದು ಇದು ಸ್ವಲ್ಪ ಲೇಟ್ ಆಗುತ್ತೆ ರೀ ಕುದಿಸೋದು. ಲೇಟ್ ಎಚ್ಚೋದು ಕುದಿಸೋದು ಲೇಟ್ ಆಗಲ್ಲ. ಇನ್ನೊಂದೊಂದೊಂದು ಬಿಡಿಸಿ ಹಾಕ್ಬೇಕಲ್ರಿ, ಸ್ವಲ್ಪ ಬಿಸಿ ಇರ್ತೈತಿ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ನೋಡ್ರಿ. ಇವು ಮನೆ ಮಾಡಿದ್ರೆ ಈಡಾತಾವ ನೋಡ್ರಿ. ಹೊರಗಿನ ತಂದು ತಿಂದ್ರ ಎಟ್ಟರ ಸಾಲಂಗಿಲ್ಲ. ಅದ್ರಾಗ ಮತ್ತ ಅದನ್ನ ಹೊರಗಿನ ತಂದು ಮಾಡ್ತೀನತ್ತೆ ಯಾರ ಬಂದ್ರ ಒಂದ್ ನಾಲ್ಕು ಹೆಚ್ಚಿಗೆ ಕೊಡ್ಬೇಕಂದ್ರೆ ಯವ್ವ ಕೊಂಡು ತಂದೀವಿ ಅನ್ನಂಗೆ ಅನಿಸ್ತೈತಿ. ಮನ್ಯಾಗ ನಾವ ಮಾಡಿದ್ವಿ ಅಂದ್ರ ಒಂದಕ್ಕೆ ಎರಡು ಯಾರ ಬಂದ್ರು ನಾಲ್ಕು ತಿನ್ರಿ ಅಂತೇಳಿ ಇಡಿ ಅಂತ ಕೊಡಕ್ಕೂ ಬರ್ತೈತಿ. ಅದಕ್ಕೆ ಹೆಣ್ಮಕ್ಳು ಈ ಥರದ್ ಸ್ವಲ್ಪ ಕಲ್ತಂಗ ಆಗುತ್ತಾ, ಮನ್ಯಾಗ ಮಾಡಿ ಅನ್ನೋ ಖುಷಿ ಇರುತ್ತೆ, ಅದಕ್ಕೆ ರುಚಿನೇ ಹೆಚ್ಚಿಗೆ ಇರುತ್ತೆ ನೋಡ್ರಿ. ಇದನ್ನೆಲ್ಲ ಹಾಕ್ತೀನಿ ರೀ, ಆಮೇಲೆ ಸಿಗ್ತೀನಿ. ನೋಡ್ರಿ, ಇಲ್ಲಿ ಈ ಥರ ಹಾಕಿ ನೋಡ್ರಿ. ಇವು ಹಳದಿ ಮತ್ತು ಬೆಳ್ಳಗ ಯಾಕೆ ಆಗ್ಯಾವಪ್ಪ ಅಂದ್ರೆ, ಇವು ಏನು ಹಳದಿ ಕಲರ್ ಆಗ್ಯಾವ ನೋಡ್ರಿ, ಅವು ಹಳೆ ಬಟಾಟೆ ಅಂತ ನೋಡ್ರಿ. ಹಳೆವು ಆ ಥರ ಆತಾವಂತ ಕಲರ, ಬೆಳ್ಳನಿದ್ದು ಹೊಸ ಬಟಾಟೆ ಅಂತ ನೋಡ್ರಿ. ಇದ್ರೊಳಗೆ ಎರಡು ಕಲರ್ ಆಗ್ಯಾವ, ಚಲೋ ಆಯಿತು. ಹಪ್ಳ, ಕುರ್ಡ್ಗಿ, ಸಂಡ್ಗಿ ಏನು ಮಾಡಿದ್ರು ಕಲರ್ ಹಾಕ್ತಾರ. ನಾವು ಕಲರ್ ಹಾಕ್ತೇನೆ ನ್ಯಾಚುರಲಾಗಿ ಈ ಥರ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ನಮ್ಮ ಮೈದ್ ನಮ್ಮ ಅಲ್ಲೂ ಬಂದಿದ್ದು ಈಗ, ಯಾಕ್ರಿ ವಿನ್ ಇದು ಕಲರ್ ಹಾಕಿರಿ ಅಂತ ಕೇಳತ್ತಿದ್ದೆ ನೋಡ್ರಿ. ಹಳೆ ಬಟಾಟೆ ಈ ಥರ ಕಲರ್ ಆಗ್ತಾವು. ಸರಿನೋ ತಪ್ಪೋ ನೀವು ಕಮೆಂಟ್ ಮಾಡಿ ಹೇಳ್ರಿ.
ಏನಮ್ಮ ನಿಮ್ಮಿಬ್ಬರದು?
मम्मी, माझे पेन चोरून स्वतःची बॅगेत ठेवून घ्यायला लागला. नाही मम्मा. आणि योगेशचं पुस्तक वाचून
ಸುಮ್ ಮಾಡ್ರಿ, ಸುಮ್ ಮಾಡ್ರಿ.
पाचवीचे पुस्तक वाचायला लागलं योगेश चौथाली म्हणल्यावर.
<laughs> ತೊಗೊಂಡೇನಿಲ್ಲಪ್ಪ ನೀನ? ಪಿಲ್ಲು, ನಿನ್ನ ಬ್ಯಾಗ್ ತೊಗೊಂಡ್ ಬಾ, ನಾ ಕೊಡ್ತೀನಿ ನಿನಗೆ. ತೊಗೊಂಡ್ ಬಾ. ಒಂದು ನಾಲ್ಕು ಅಕ್ಷರ ಈ ಸದ್ಯಕ್ಕೆ ಚಲೋತ್ನಾಗ ಓದಕ್ಕೆ ಬರಕ ಬರಕತ್ತೈತ್ರಿ ಪಿಲ್ಯಾಗ. ಈಗ ಸಾಲ ಸುಟ್ಟಿ ಕೊಟ್ಟೈತಿ. ಒಳ್ಳೆ ಅವನಾಗ ಹಂಗ ಬಿಟ್ಟವಪ್ಪ ಅಂದ್ರೆ ಸಾಲ ಚಲೋ ಅದ್ರಾಗ ಇದ್ದು ಇಷ್ಟು ಅಕ್ಷರ ಮರ್ತು ಬಿಡ್ತಾನ. ಅದಕ್ಕೆ ಅದನ್ನ ಸ್ವಲ್ಪ ಒಳ್ಳೆ ಮುಳ್ಳೆ ಬರಿಯಪ್ಪ ಅಂತ ಅನ್ನತ್ತೀನಿ. ಹೊಸ ಬುಕ್ಕನೇ ಬೇಕಂತ್ರಿ ಅವನಿಗೆ ಸದ್ಯಕ್ಕೆ, ನೋಟ್ ಬುಕ್ಕ ಬರೆಯಕ್ಕೆ. ಅದಕ್ಕೆ ಬೇಡಪ್ಪ, ಹಳೆವು ಏನದಾವಲ್ಲ ಅದ್ರ ಒಂದು ನಾಲ್ಕು ನಾಲ್ಕು ಪೇಜ್ ಏನು ಓದಿರ್ತಾವಲ್ಲ ಅದನ್ನೆಲ್ಲ ಬರ್ದು ತುಂಬಿಸು, ಮತ್ತೊಂದು ಕಿಂಗ್ ಸೈಜ್ ತರಿಸ್ತೀನಿ ಅಂತ ಹೇಳೀನಿ. ಅಂದ್ರೂ ಮತ್ತೇನೈತಿ ನಕ್ರ ಮಾಡತ್ತಾನ್ರಿ ಸದ್ಯಕ್ಕೆ ಅವ್ರ ಅಕ್ಕನ ಮುಂದೆ. ನಂದು ಗುಳ್ಳಿ ಆಗಿತ್ರಿ, ಕರೆಕ್ಟ್ ಮಿಡಲ್ದಾಗ ಆಗ್ಬಿಟ್ಟೈತಿ. ಎಷ್ಟು ಹೈಲೈಟಾಗಿ ಕಾಣ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ. ಕಪ್ಪು ಚುಕ್ಕೆ ಥರ, ದೃಷ್ಟಿ ಬೊಟ್ಟು ಅಂತಾರಲ್ರಿ ಆ ಥರ. ಒಮ್ಮೆ ದಮ್ಮಲೆ ಲೈಟಿನ ಹುಳ ಎಷ್ಟಕ್ಕೊಂದ ಬಂದ್ಬಿಟ್ಟಿವ್ರಿ. ಅಗಳೇ ಬಾಕಲ ಗೀಕಲ ಎಲ್ಲ ಮುಚ್ಚಿದ್ವಿ, ಲೈಟ್ ಬಂದ್ ಮಾಡಿದ್ವಿ. ಆದ್ರೂ ಒಂದು ನಾಲ್ಕು ಮನ್ಯಾಗ ಬಂದಿದ್ವು. ಸೊ ಇಲ್ಲಿ ನೋಡ್ತಿರ್ಬೋದು ಸೈಡಿಗೆ ಒಂದಲ್ಲೇ ಆ ಕಡೆ ಹುಡುಗಿ ಸೈಡಿಗೆ ಒತ್ತೀನಿ. ಹಿರಿವಂತರು ಜಾಸ್ತಿ ಅಂದ್ರೆ ಜಾಸ್ತಿ, ನಿಮ್ಗೆ ಅಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ. ಲೈನ್ ಸಿರಿ ಹಿರಿ ಕಾಣ್ಸಕತ್ತಾವಲ್ಲೆಲ್ಲ. ಕರಿ ಇರಿಬಿ ಬರೋದು ಚಲೋ ಅಂತ ನೋಡ್ರಿ. ಅದು ಬಾಕಲಿ ಮುಂದೆನೇ ಹೈಲೈಟ್ ಆಗಿ ಮನೆಗೆಲ್ಲ ಓಡಾಡಕತ್ತಾವ. ಕರಿ ಇರ್ಬಿ ಮನ್ಯಾಗ ಬಂದ್ರೆ ಹಣದ ಕೊರತೆ ನೀಗಿಸುತ್ತಂತ ಹೇಳ್ತಾರ್ರಿ. ಗೊತ್ತಿಲ್ಲ, ಎಲ್ಲರಿಗೆ ಹಣದ ಅವಶ್ಯಕತೆ ಐತಿ. ನಮ್ಗಂತೂ ಈಗ ಭಾಳ ಅಂದ್ರೆ ಭಾಳನೇ ಐತಿ. ಚಲೋ ಆದ್ರೆ ಸಾಕು, ಹೌದಿಲ್ರಿ? ಪಾಸಿಟಿವ್ ಆಗಿನೇ ವಿಚಾರ ಮಾಡಮ್ಮು. ಹಾಂ, ಸ್ಟಾರ್ಟ್. ನೋಡ್ರಿ, ಇಷ್ಟು ದಿನ ವಿಡಿಯೋ ಮಾಡೋದು ಇರಲಿಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ಹಂಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ನು ಆದಂಗೆ ಆಗಿತ್ತು. ಈಗ ಮತ್ತೆ ಕೆಲಸ ಚಾಲೂ ಆಯ್ತು ನೋಡ್ರಿ ಫ್ರೆಂಡ್ಸ. ಈಗ ಸದ್ಯಕ್ಕೆ ಮಕ್ಕಳಿಗೆ ಸ್ವಲ್ಪ ಡೋಕ್ಳ ಮಾಡ್ಕೊಡ್ತೀನಿ ರೀ. ಅನ್ನ ಐತಿ, ಮಧ್ಯಾಹ್ನ ನುಗ್ಗಿಕಾಯಿ ಸಾಂಬಾರು ಮಾಡಿದ್ದೀನಿ ರೀ, ಅದು ಐತಿ. ಮತ್ತು ಇನ್ನ ಚಪಾತಿನೂ ಅದಾವು. ಅದಾದ್ರೆ ಮತ್ತು ಅವ್ರು ಬೇಸರ ಮಾಡ್ಕೋತಾರ. ಅದಕ್ಕೆ ಈಗ ಅವ್ರಿಗೆ ಸ್ವಲ್ಪ ಡೋಕ್ಳ ಮಾಡ್ಕೊಟ್ನಿ ಅಂದ್ರೆ ಮ್ಯಾಗ ಒಂದ್ ಸ್ವಲ್ಪ ನಾಲ್ಕು ಡೋಕ್ಳ ತಿಂದು ಒಂದಿಟ್ಟು ಅನ್ನ ಸಾರು ಊಟ ಮಾಡ್ತಾರ. ಅದಕ್ಕಂತೇಳಿ ಬರ್ರಿ ಕ್ವಿಕ್ ಆಗಿ ಸದ್ಯಕ್ಕೆ ಡೋಕ್ಳ ಮಾಡಾನು. ಪ್ಯಾನ್ ಹಚ್ಚೀನಿ ರೀ, ಪ್ಯಾನಿನ ಆವಾಜ್ ಬಂದೈತೆ ಮಾಡೈತೆ ಗೊತ್ತಿಲ್ಲ. ಮಧ್ಯಾಹ್ನ ಬಾಂಡೆ ತಿಕ್ಕಿಟ್ಟಿನಿ, ಅವನು ಹಚ್ಕೋಬೇಕು. ಸೊ ಎಲ್ಲ ಮಾಡ್ತೀನಿ. ಇದು ನೋಡ್ರಿ, ನೀರು ಇದು ಎಲ್ಲ ಹಂಗಿದಂಗೆ ಇಟ್ಟಿನಿ. ಸದ್ಯಕ್ಕೆ ಇದ್ರ ಮೊದಲೆಲ್ಲ ಕ್ಲೀನ್ ಮಾಡ್ಕೊತೀನಿ.
ಹಾಂ ಹಾಂ.
ಇನ್ನ ಕಾಣವಲ್ಲ ನನಗೆ?
गे.
ಪೂರ ಕಾಣತೀನಿ, ಅರ್ಧ ಕಾಣತೀನಿ.
पूरा.
ಪೂರ.
हम्म.
ಫ್ಯೂಚರ್ ನನ್ನ ಮಗನೇ ರೀ ಕ್ಯಾಮ್ರಾ, ಏನಂತ, ಕ್ಯಾಮ್ರಾಮ್ಯಾನ್. ಕಡಾಯಿ ಒಳಗೆ ಮಾಡ್ತಿದ್ದೀನಿ ರೀ. ಸ್ವಲ್ಪ ಅದ್ರ ಮ್ಯಾಗ ಸ್ಟ್ಯಾಂಡ್ ಇಟ್ಟು ಈಗ ಮಾಡಿದ್ರೆ ಆಯ್ತು.
ಮಾ. तो कढईवर आमटी का केली?
ಕಡಾಯಿ ಒಳಗೆ ಅಂಟಿ ಯಾಕೆ ಮಾಡೀನಂತಂದ್ರ, ಮುಂಜಾನೆ ಏನ್ ಮಾಡ್ತೀನಿ ಫ್ರೆಂಡ್ಸ, ಮಧ್ಯಾಹ್ನ ಊಟಕ್ಕ ಬಟ್ ಇದು ಬೆಂಡಿ, ಸಾರಿ, ನುಗ್ಗಿಕಾಯಿನ ಸ್ವಲ್ಪ ಫ್ರೈ ತರ ಮಾಡಿದ್ದೀನಿ ರೀ. ಅದು ಕಡಾಯಿ ಒಳಗ. ಅದು ಮಮ್ಮಿ ಮೊನ್ನೆ ಮಸಾಲೆ ಖಾರ ಹೊಸ ಕುಡ್ಸ್ಕೊಂಬಂದಾರ ನೋಡ್ರಿ. ಅದು ಸ್ವಲ್ಪ ಹದ ತಪ್ಪೈತಿ ನನಗ. ಅದ್ರ ಮೊದ್ಲಿಂದ ಸ್ವಲ್ಪ ಖಾರ ಕಡಿಮೆ ಆದಂಗ ಆಗೈತಿ, ಭಾಳ ಆಗ್ತಿದ್ದೆ. ಇದು ಕೆಟ್ಟ ಖಾರ ಐತ್ರಿ, ಕಲರ್ ಐತಿ. ಮೊನ್ನೆ ಅವ ತಗೊಂಬಂದಿದ್ದು. ಅದ್ ಸ್ವಲ್ಪ ಹೆಚ್ಚಿಗೆ ಹಾಕ್ಬಿಟ್ನ್ಯಾ. ಖಾರ ಅಂದ್ರ ಖಾರ, ನುಗ್ಗಿಕಾಯಿ, ಡ್ರೈ ನುಗ್ಗಿಕಾಯಿ ಮಾಡಿದ್ನೆ. ಹಂಗಾಗಿ ಮತ್ತೆ ಬ್ಯಾಳೆ ಕುದಿಸಿಟ್ಟಿದ್ನೆ, ಸಾರು ಬ್ಯಾಳೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಹಂಗಾಗಿ ಅದು ಖಾರ ಆಗೈತೆ ಅಂತೇಳಿ ಬ್ಯಾಳೆನ ಅದ್ರಾಗ ಹಾಕ್ಬಿಟ್ಟೆ. ಸೊ ಹಂಗಾಗಿ ಈಗ ಕಡಾಯಿ ಒಳಗೆ ಸಾರು ಮಾಡೀನಿ. ಅದು ನನ್ನ ಮಗ ಕೇಳಾಕತ್ತಾನ್ರಿ. ಈಗ ಇನ್ನೂ ತಗೋತೇನ್ರಿ ಫ್ರೆಂಡ್ಸ. ವಿಡಿಯೋ ಲೆಂತಿ ಆಗುತ್ತಾ, ಮತ್ತೆ ಸಿಗ್ತೀನಿ. ಕಡ್ಲಿ ಹಿಟ್ಟು ಹಾಕೊಂಡು ನೋಡ್ರಿ, ಹಿರ ಬೇಸನ್ ಹಿಟ್ಟು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ಕರೆ ಹಾಕೊಂಡಿನಿ. ಈಗ ಸ್ವಲ್ಪ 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 ನೀರು ಹಾಕಿ ಇದನ್ನು ಕಲ್ಸ್ಕೊಂಡ್ಬಿಡ್ತೀನಿ ರೀ. ಕಡ್ಲಿ ಹಿಟ್ಟು ಕಲಸ್ಕೊಂಡಿನಿ ರೀ. ಸದ್ಯಕ್ಕೆ ನೋಡ್ರಿ, ಒಂದು ಇನೋ ಪಾಕೆಟ ಕಟ್ ಮಾಡಿ ಹಾಕೊಳಕತ್ತೀನಿ. ಇನೋ ಪಾಕೆಟ ಇರ್ಲಿಕ್ಕಂದ್ರೆ ಅಲ್ಲಿ ನಾವು ಲಿಂಬು ಸೋಡಾ ಇರ್ತಾವೆ ನೋಡ್ರಿ, ಗುಂಡು ಗುಂಡು ಸಕ್ಕರೆ ಥರ, ಅದನ್ನು ಹಾಕೋಬಹುದು. ಇದಕ್ಕೇನೈತೆ ಒಂಚೂರು ಈ ಥರ ನೀರು ಹಾಕೊಂಡ್ಬಿಟ್ರೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಹಿಟ್ಟು ಡಬಲ್ ಆಗುತ್ತಿದು. ಇಲ್ಲಿ ಬೊಗಣಿ ಒಳಗೆ ಈ ಥರ ನೀರು ಹಾಕಿ ಮ್ಯಾಕ್ ಸ್ಟ್ಯಾಂಡ್ ಇಟ್ಟು ನೋಡ್ರಿ. ಈಗ ಅದು ರೆಡಿ ಆಗೈತಿ, ನೀರು ಕುದಿಯಾಕತ್ತಾವು. ಈಗ ಫಸ್ಟ್ ಅಂತ ಹಾಕ್ಬಿಡಮು. ತಟ್ಟಿಗೆ ಎಣ್ಣೆ ಇಟ್ಕೊಂಡಿನ್ರಿ. ಸುಮಾರು ದಿನ ಆಯ್ತು ನಾನು ಡೋಕ್ಳಾ ಮಾಡಿ, ಹಂಗಾಗಿ ವಿಡಿಯೋದಾಗೂ ಶೇರ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲ ನೀ ಸರಿ ಸರಿಯಪ್ಪ, ಕಾಣಲ್ಲ ಅದು. ಹಂಗೆ ತಿನ್ಬಾರ್ದು ಹಸಿ ಹಿಟ್ಟ. ಮಾಡತನ ಪುರ್ಸೊತ್ತಿಗೈತಿಲ್ಲ.
ಹೆಸರಕ್ತು.
ಆತ್ ನೋಡ್ರಿ, ಮಕ್ಳದ್ ರಜೆ ಬಿಟ್ಟೈತಿ. ನಿಮ್ಮ ಮನೆ ಯಾವ ಥರ ಮಕ್ಕಳು ಗಲಾಟೆ ಎಬ್ಬಸ್ತಾರ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಥರ ಮಾಡಿ
कसलं झालंय?
ಇದ್ರೊಳಗೆ ಇಟ್ಬಿಡಮಂತ್ರಿ. ಹವಾ ಹೊರಗೆ ಬರ್ಲಾರ್ದಂಗ ಮುಚ್ಚಿಬಿಡಮಂತ ನೋಡ್ರಿ. ಮುಚ್ಚಿ ಇದ್ರ ಮ್ಯಾಗ ಒಂದು ಕಲ್ಲು ಹೇರ್ಬಿಡ್ತೀನಿ.
तो वाल वाद.
ಅದು ಚೆನ್ನಾಗಿ ಸ್ಪಾಂಜಿಯಾಗಿ ಉಬ್ಬಿ ಬರ್ತದ್ರಿ. ಒಂದೇ ಬ್ಯಾಚ್ ಸಾಕು, ಇನ್ನೊಂದು ಬ್ಯಾಚ್ ಮಾಡ್ತೀನಿ.
क्यों?
ನಿನಗ ಪಿಲ್ಯಾಗ
हा, पप्पाला नको, एवढंच सगळ्यांना पुरतंय.
ಒಂದು ನನಗ ಪಪ್ಪಗ.
एक बॅच मध्ये चौघ खात आहोत.
ಕಿರಾಣಿ ಮೇಲೆ ತೊಗೊಂಡ್ ಬಂದಾರ್ರಿ ಯಜಮಾನ್ರು. ಅಲ್ಲೇ ಐತ್ರಿ ನಾ ಕಿರಾಣಿ. ಅಕ್ಕಿ ಮತ್ತು ಬ್ಯಾಳಿ, ತೊಗರಿ ಬ್ಯಾಳಿ ಒಂದು ಮಿಕ್ಸ್ ಮಾಡ್ಕೊಂಡ್ ಬಂದಾರ. ಇನ್ನೊಂದು ಬ್ಯಾಚಿಗೆ ರೆಡಿ ಮಾಡಿ ಇಟ್ಬಿಡ್ತೀನಿ. ಅದು ತೆಗೆದು ಬಿಟ್ಟೆನ ಹಂಗ ಇದು ಮಾಡಕ್ಕೆ.
500 रुपयाला म्हण.
ಹ್ಞೂ.
500 रुपयाला म्हण.
ಏನು?
ढोकळ्याचं पाकिट.
ಸಕ್ರಿ.
ए, सकरी सकरी असते ते गए.
ಉಪ್ಪ ಮತ್ತೆ ಸಕ್ಕರೆ. ಸಾಸ್ ಒಂದು ಇಲ್ಲ, ಹಂಗ ತಿನ್ಬೇಕು ಮಾವ ಈಗ.
पप्पा.
ಚಿಲ್ಲಿ ಸಾಸರ ರೆಡ್ ಸಾಸರ ಇದ್ರ ಸಖತ್ತಾಗ ಆಗೋದು.
ते काचा.
ಈಗ ಅದು ಬೇಲ್ರಿ. ಈಗ ಇದೊಂದು ಇನ್ನೊಂದು ಬ್ಯಾಚು ಇಟ್ಟು ರೆಡಿ ಮಾಡ್ಕೋತೀನಿ, ಸಿಗ್ತೀನಿ.
चालू आहे, उगं बोलायला.
ಇವಾಗ ನೋಡ್ರಿ, ಡೊಕ್ಳ ಮಾಡೀನಿ ಫ್ರೆಂಡ್ಸ. ಬಟ್ ಇದ್ರ ಜೊತೆಗೆ ಸಾಸ್ ಇಲ್ಲ, ಏನಿಲ್ಲ. ಸೊ ಹಂಗನೆ ಕೊಡ್ತೀನಿ ನೋಡ್ರಿ. ಎಷ್ಟು ಚಂದ ಉಬ್ಬ್ಯಾವ.
ಹಲೋ.
ಬಂತರ ಸ್ಪೈಸಿಯಾಗಿ ರೆಡಿ ಆಗಿದಾವ್ರಿ. ಕೊತ್ತಂಬರಿ ಕಲರ್ ಸಿಗೈತಿ, ಲಿಂಬೆ ಹಣ್ಣಿನ ಕಲರ್ ಸಿಗೈತಿ. ಏನೈತೆ ಅದ್ರಾಗ ಮಾಡೀನಿ ಸದ್ಯಕ್ಕೆ. ತಿತ್ರತ್ತೀನಿ ರೀ. ಮೆಣ್ಸಿನ್ಕಾಯಿ ಎಲ್ಲಿಕನ್ ಸೈಡಿಗೆ ಇಡ್ರಿ.
पिझ्झा केली.
ಈ ಅಂಟಿ ಮನೆಗೆ ಏನೋ ಸ್ಪೆಷಲ್ ಐತಂತ ಹೇಳಕ್ ಬಂದ ಹೋಗ ಮತ್ರಿ. ಬಂದ್ ಕರ್ತೆ, ಬಂದ್ करून येते, व्हिडिओ पण घेते. आंटीचं घरी काय स्पेशल आले म्हणून.
हा ना, बघा ना, आम्ही दुपारी बघितले.
ओपन केलं ना?
नाही अजून.
असंच ठेवलं.
हा.
ओपनिंग करताना व्हिडिओ करू मग. झालं का जेवण?
नाही अजून, करायचं.
हाय करा.
हा, करायचं हाय.
बसा.
घ्या की एका.
नाही, करते. केलं की तुम्ही आज केलं.
घे का?
नको, नको, राहू दे, घ्या. खाल्लं की त्या दिवशी.
घ्या की एका.
खाल्लं की त्या दिवशी.
थांबा थांबा, देते. तुमची वाटी होती ना.
नको, काय द्यायलाच पाहिजे.
दे.
ಡೊಕ್ಳ ತಿಂದು ಮ್ಯಾಗ ಇಟ್ಟು ಅನ್ನ ಸಾರು ಅಂತಾರ್ರಿ. ಮತ್ತೊಂದು ಸ್ಟೆಪ್ ಹಾಕೀನಿ, ಅದು ಕೂಡ ಇಟ್ಟಿನಿ ಯಜಮಾನ್ರಿಗೆ. ಅಂಟಿಗೆ ಒಂದು ಎರಡು ಪೀಸ್ ಕೊಟ್ಟು ಕೊಟ್ಟು ಕಳ್ಸಿದ್ನಿ. ಈಗ ಮೊನ್ನೆ ಅವ್ರ ಮನೆ ಮಾಡಿದ್ವಿ, ನಂದು ಮೊಬೈಲ್ ಚಾಲೂ ಇರಲಿಲ್ಲ. ಸೊ ಇದಕ್ಕೆ ಮಸ್ತ್ ಅಂದ್ರೆ ಸಾಸ್ ಬೇಕ್ರಿ, ಚಿಲ್ಲಿ ಸಾಸ, ಇಲ್ಲಿಕ ರೆಡ್ ರೆಡ್ ಸಾಸ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್, ಮೆತ್ತಗಂದ್ರೆ ಮೆತ್ತಗಾಗ್ಯಾವ ನೋಡ್ರಿ. ಇದು ಉಲ್ಟಾ ಹೊಡಿಲಿಲ್ಲ ರೀ, ಅದಾಗನೇ ಕಟ್ ಮಾಡಿ ಹಾಕೀನಿ ನೋಡ್ರಿ. ಈಗ ಬಂದ್ರೆ ಅವ್ರ ಚಪಾತಿ ಐತಿ, ಇನ್ನು ಸಾಂಬಾರು ಐತಿ, ಅನ್ನ ಐತಿ, ಎಲ್ಲ ಊಟ ಮಾಡ್ತಾರೆ. ನಾನು ಎರಡು ಡೊಕ್ಳ ತಿಂದೆ. ಇನ್ನೊಂದಿನ ನಡ್ದೈತಿ ಸಣ್ಣಗ. ಅವನಿಗೆ ಅನ್ನ ಸಾರು ಹಾಕಿ. ಸೊ ಬೆಡ್ಶೀಟನ್ನು ಮೊನ್ನೆ ತೊಗೊಂಡು ಬಂದಿದ್ದೆ ನೋಡ್ರಿ, ಅದನ್ನ ಹಾಕಿ 2-3 ದಿನ ಆಗೈತಿ ಫ್ರೆಂಡ್ಸ. ಇನ್ನೊಂದು ಏನಪ್ಪ ಅಂತಂದ್ರೆ, ತುಂಬ ಜನರ ನಂಬರ್ಗಳು ಮಿಸ್ ಆಗಿದ್ದಾವ. ಯಾಕೆ ಮಿಸ್ ಆಗಿದ್ದಾವ, ಏನು ಕಾರಣ ಎಲ್ಲನೂ ಕೂಡ ನಿಮ್ಗೆ ನೆಕ್ಸ್ಟ್ ವ್ಲಾಗ್ದೊಳಗೆ ಹೇಳ್ತೀನಿ. ಕಮೆಂಟ್ಗಳು ಈಗ ಚೆಕ್ ಮಾಡಿ ನೋಡಕತ್ತೀನಿ ನಾನು. ಭಾಳ ಪ್ರೀತಿ ತೋರಿಸಿದಿರಿ ಎಲ್ಲರೂ ಕೂಡ. ಅಷ್ಟೇ ಒಂದು ಕನ್ಸರ್ನ್ ತೋರಿಸಿ ನನಗೆ ಕಮೆಂಟ್ ಹಾಕಿರಿ, ಯಾಕೆ, ಏನು ಪ್ರಾಬ್ಲಮ್, ಏನು ಅಂತೇಳಿ. ತಂಗಿಗೂ ಮಕ್ಕಳು ಎರಡು ಅದಾವು, ಆಕಿಗೂ ವಿಡಿಯೋ ಮಾಡಿ ಹಾಕೋದಕ್ಕೂ ಆಗಿರಲಿಲ್ಲ. ಸಡನ್ ಆಗೇನೆ ಸುಮಾರು ಘಟನೆಗಳು ಕೆಲವೊಂದಿಷ್ಟು ಅಂದ್ಕೊಂಡಿದ್ದು ಕಡಿಮೆ ಪ್ರಮಾಣದೊಳಗೆ ಆಗಿದ್ದಾವ. ಇನ್ನು ಕೆಲವೊಂದಿಷ್ಟು ಘಟನೆಗಳು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ಥರದ ವಿಷಯಗಳು ನಡೆದಿದ್ದಾವ. ಸೊ ನೋಡೋಣಂತ, ಸಾಧ್ಯ ಆದ್ರೆ ನಿಮ್ಗೆ ಹೇಳ್ಕೊಳೋದಿಕ್ಕೆ ಎಷ್ಟಾಗುತ್ತೋ ಅಷ್ಟು ಹೇಳ್ಕೊತೀನಿ, ನೋಡ್ತೀನಿ ನನಗೆ ಯಾವ ಥರ ವಿಚಾರ ಬರ್ತೈತಿ ಅದ್ರ ಮ್ಯಾಗ ಡಿಪೆಂಡ್ ಆಗಿ ನಾನು ನಿಮ್ಮ ಜೊತೆಗೆ ಮಾಡ್ಕೊಳೋದು ವಿಡಿಯೋನ ಶೇರ ಇಲ್ಲ ಬ್ಯಾಡು ಅಂತೇಳಿ ಡಿಸೈಡ್ ಮಾಡಿ ಹೇಳ್ತೀನಿ. ಎಷ್ಟು ನಾವು ಒಂದೊಂದು ವಿಷಯದೊಳಗೆ ಇದು ಸಿಕ್ಕಿತದ ಸಾಕಪ್ಪ, ಭಾರಿ ಖುಷಿಯಾಗಿರ್ಬೋದು ಅಂತ ಅನ್ಕೊಂಡ್ಬಿಡ್ತೀವಿ. ಬಟ್ ಅದು ಏನು ನಮ್ಗೆ ಸಿಗುತ್ತೆ ನೋಡ್ರಿ, ಅದಾದ್ಮೇಲೆ ಅದ್ರ ಕಡೆ ಲಕ್ಷ್ಯನೇ ಕೊಡಂಗಿಲ್ಲ, ಮತ್ತೆ ಇನ್ನೊಂದು ಕಡೆ ಜಾಸ್ತಿ ಗಮನ ಹರಿಸ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗ ನಾವು ಮೊದಲ ಹಳೆ ವಾಡೆದಾಗಿದ್ವಿ. ಅದು ಸ್ವಂತ ಮನೆ ಹೇಳೋಕ ಇಲ್ಲ, ಬಿಡೋಕ್ಕೂ ಇಲ್ಲ, ಐತನ್ನಂಗೂ ಇದ್ದಿಲ್ಲ, ಇಲ್ಲ ಅನ್ನಂಗೂ ಇದ್ದಿಲ್ಲ. ಅದಾದ್ಮ್ಯಾಗ ಅದು ಏನೋ ಒಂದು ದೇವರು ಒಳ್ಳೆ ಟೈಮ್ ಕೊಟ್ಟ, ಅದು ಕಟ್ಟಬೇಕಂತೇಳಿ ಬಿಲ್ಡರಿಗೆ ಕೊಟ್ವಿ. ದುಡ್ಡು ಇಲ್ಲದೆ ಕಾರಣ ಬಿಲ್ಡರಿಗೆ ಕೊಟ್ವಿ. ಅದಾದ್ಮೇಲೆ ಬಾಡಿಗೆ ಮನೆಗೆ ಹೋದ್ವಿ. ಅಲ್ಲಿ ಅಂತೂ ನಮ್ಮ ಜೀವನ ಹೆಂಗಿತ್ತು ಅನ್ನೋದು ನೀವು ನೋಡಿರ್ತೀರಿ. ಸುಮಾರು ಅಲ್ಲಿಂದ ಇಲ್ಲಿವರೆಗೂ ನನ್ನ ಫಾಲೋ ಮಾಡ್ಕೋತಾ ಇರುವಂಥ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಇದ್ದೀರಿ. ನನ್ನ ಈ ಒಂದು 4 ವರ್ಷ ಯೂಟ್ಯೂಬ್ ಜರ್ನಿ ಒಳಗೆ ನನ್ನ ಜೀವನ ಭಾಳಷ್ಟು ಸುಧಾರಣೆನೂ ಆಗೈತಿ, ಮತ್ತು ಕಷ್ಟ ನಷ್ಟಗಳನ್ನು ಬಂದು ಹೋಗ್ಬಿಟ್ಟಿದಾವ. ನನಗೆ ಕೆಲವು ವಿಷಯಗಳು ಹೊಸ್ತೇನಲ್ಲ, ನಿಮಗೆ ಇವಾಗ ನಾನು ಹೇಳ್ಕೊಬೇಕಂದ್ರೆ ನಿಮ್ಗೆ ಅದು ಹೊಸ್ದಾಗಿ ಅನಿಸ್ತೈತಿ, ಬಟ್ ನನಗದು ಹೊಸದು ಅಂತ ಅನ್ಸಂಗಿಲ್ಲ. ಕೆಲವೊಂದಿಷ್ಟು ಸಿಚುವೇಶನ್ಗಳು ಮದುವೆ ಆದಾಗಿಂದ ಇವತ್ತಿನವರೆಗೂ 12 ವರ್ಷದಿಂದ ಅನುಭವಿಸ್ತಾ ಬರ್ತಿದ್ದೀನಿ. ಅದು ನನಗೆ ಒಂಥರ ಕಾಮನ್ ಆದಂಗೆ ಆಗ್ಬಿಟ್ಟೈತಿ. ಅದೇ ಮಾತಿಗೆ ಸುಮ್ಮನೆ ಹೇಳ್ತಾರೆ ನೋಡ್ರಿ, ದಿನ ಸಾಯರ್ಗೆ ಹಾಳೋರು ಯಾರು ಅಂತೇಳಿ. ಆ ಥರ ಒಂದಿನ ಎರಡು ದಿನ ಬೇಜಾರಾಗುತ್ತಾ, ಟೆನ್ಷನ್ ಅಂತ ಅನಿಸ್ತೈತಿ, ಆಮೇಲೆ ಅದು ಕಾಮನ್ ಅಂದಂಗೆ ಅಂತ ಅನಿಸ್ಬಿಡ್ತೈತಿ. ಬಟ್ ನಿಮ್ಮ ಹತ್ರ ಹೇಳ್ಕೊಬೇಕಪ್ಪ ಅಂತಂದ್ರೆ ಹೌದಾ ಈ ಥರನೂ ಕೂಡ ಇರುತ್ತಾ ಅಂತ ನೀವು ಅನ್ಕೊಂತಿರ್ತೀರಿ. ಪ್ರತಿಯೊಬ್ಬರಿಗೂ ಸಮಸ್ಯೆ ಇರುತ್ರಿ, ಆದ್ರ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಏನು ನಿಂದೇನು ದೊಡ್ಡ ಸಮಸ್ಯೆ ಅಲ್ಲ, ನಿನಕಿನ್ನ ನಂದು ಸಮಸ್ಯೆ ದೊಡ್ಡದಂತೇಳಿ ಅನ್ಕೊಳಕ್ಕಾಗಲ್ಲ. ನನಕಿನ್ನ ಜಾಸ್ತಿ ಕಷ್ಟಪಡೋರು ಇರ್ಬೋದು, ನನಕಿನ್ನ ಸುಖದಾಗಿರೋರು ಇರ್ಬೋದು. ನನಗೆ ಯಾರ್ದು ಹೆಂಗಂದ್ರ ಯಾರ ಮ್ಯಾಗನು ಹೊಟ್ಟೆ ಉರಿನಿಲ್ಲ, ಮತ್ತು ಯಾರ ಮ್ಯಾಗನು ಅಯ್ಯೋ ಪಾಪ ಅನ್ನಂಗೂ ಇಲ್ಲ. ನಾವು ಅವ್ರಿಗೆ ಪಾಪ ಅಂತಂತಂದ್ರೆ ನಾವು ಅವರಿಗೆ ಅವಮಾನ ಮಾಡ್ದಂಗೆ ಆಗ್ತೈತಿ. ಹೊಟ್ಟೆ ಉರ್ಕೊಂಡ್ವಿಯಪ್ಪ ಅಂತಂದ್ರೆ ನಮ್ಮ ಒಂದು ಸಣ್ಣತನ ಗೊತ್ತಾದಂಗೆ ಆಗ್ತೈತಿ. ನಮ್ಮ ಜೀವನ ನಮಗೆ ಅಷ್ಟೇ. ನಮಗೇನು ದೇವ್ರ ಹಣೆ ಬರ್ದ ಬರ್ಕಶನ ಅದನ್ನ ಅನುಭವಿಸ್ಬೇಕು. ಅದನ್ನ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ನಮ್ಮ ಜೀವನವನ್ನ ತಗೊಂಡು ಹೋಗ್ಬೇಕು. ಅದ್ರ ಕಡೆನೇ ನಮ್ಮ ಫೋಕಸ್ ಇರ್ಬೇಕು ನೋಡ್ರಿ. ಬರ್ತಾವು ಕಷ್ಟಗಳು, ಯಾರಿಗೆ ಬರಲ್ಲ ಹೇಳ್ರಿ, ಎಲ್ಲರಿಗೂ ಬರ್ತಾವು. ಆದ್ರೆ ಈಗಿನ ಜನ್ರೇಷನ್ದೊಳಗ ನಂತರ ಸ್ವಲ್ಪ ಎಲ್ಲನೂ ಹ್ಯಾಂಡಲ್ ಮಾಡ್ಕೊಂಡು ಹೋಗೋದು ಹೆಣ್ಮಕ್ಳು ಕಡಿಮೆ. ನಮ್ಮ ತಾಯಿಯವ್ರಿಗಾಗಿರ್ಬೋದು, ನಮ್ಮ ತಾಯಿ ವಯಸ್ಸಿನವ್ರಿಗಾಗಿರ್ಬೋದು, ಎಲ್ಲ ಒಂಥರ ಕಷ್ಟಗಳು ಇದ್ದು ಅಂತ ಜಾಸ್ತಿ ಆಗಿನ ಕಾಲದಾಗ. ಆದ್ರೆ ಈ ಸದ್ಯಕ್ಕೆ ಸಿಚುಯೇಷನ್ ಪ್ರೆಸೆಂಟ್ಲಿ ನಂತರ ಸ್ವಲ್ಪ ಸಹಿಸ್ಕೊಂಡು ಹೋಗುವಂಥ ಹೆಣ್ಮಕ್ಳು ಕಡಿಮೆ, ಮೈನತ್ ಕಡಿಮೆ, ಮತ್ತು ಅರ್ಥ ಮಾಡ್ಕೊಳೋದು ಕಡಿಮೆ, ತಿಳುವಳಿಕೆ ಜೊತೆಗೆ ಸಹಿಸ್ಕೊಂಡು ಹೋಗೋದನ್ನು ತಾಳ್ಮೆನೂ ಕೂಡ ಎಲ್ಲನೂ ಕಡಿಮೆನೇ ಅದಾರ ನನ್ನ ಜನ್ರೇಷನ್ದೊಳಗೆ. ನೋಡ್ತೀನಿ, ಸುತ್ತಮುತ್ತ ಕೇಳ್ತೀನಿ. ಆದ್ರೆ ಯಾರ್ದು ನಮಗೆ ಬ್ಯಾಡ್ ನೋಡ್ರಿ, ನಮ್ದು ಏನೈತ್ಲಾ ಅಷ್ಟೇ ನಮ್ದು, ಹೌದಿಲ್ರಿ? ಯಾಕಂದ್ರ ಸ್ನೇಹಿತರೆ, ನೀವು ಅನ್ಕೋತಿರ್ಬೋದು ಎಷ್ಟು ತಿಳುವಳಿಕೆ ಇದ್ದಂಗೆ ಮಾತಾಡ್ತಾಳಪ್ಪ ಸವಿತಾ, ಒಂದು 45 ವರ್ಷ ಆದಂಗ ಅಂತೇಳಿ. 31 ವಯಸ್ಸು ಪ್ರೆಸೆಂಟ್ ನಡೀಕತ್ತಾವ ನನಗೆ ಸದ್ಯಕ್ಕೆ. ಬಟ್ ನಾವು ನೋಡೋರು ಸ್ವಲ್ಪ ದಮ್ಮ ಲಗುಟ್ ಮದ್ವಿ ಮಕ್ಕಳಾದ್ಮ್ಯಾಗ ದೊಡ್ಡವ್ರಂತ ಅನ್ನಿಸ್ತೀನೇನೋ ನಿಮ್ಮ ಕಣ್ಣಿಗೆ. 31 ವರ್ಷ ರನ್ನಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಜುಲೈಗೆ 31 ಕಂಪ್ಲೀಟ್ ಆಗ್ತದೆ. ನಮ್ಮ ಅಕ್ಕ ಈಗ ಆಯ್ತು, ಹಳೆನೇ ಬರ್ತಾನ್ರಿ ಸೃಷ್ಟಿಗೆ ಆಯ್ತು. ಇವಾಗ ಈ ವರ್ಷ ಸೆಕೆಂಡ್ PUC ಮುಗೀತು. ಇನ್ನೊಂದು 6-7 ತಿಂಗಳಿಗೆ 18 ವರ್ಷ ಆಗ್ತಾವು, ಇಲ್ಲ ಸಾರಿ 17 ವರ್ಷ ರನ್ನಿಂಗ್ ಆಗ್ತಾವೇನೋ. ವರ್ಷ 6 ತಿಂಗಳು ಹೆಚ್ಚು ಕಮ್ಮಿ ಇಟ್ಕೋರಿ. ಅಂದ್ರೆ ಮಾಡಕ್ ನಿಂತ್ರ 18 ವರ್ಷ ಮೇಲ್ಪಟ್ಟಂದ್ರೆ ಇನ್ನು ವರ್ಷ 2 ವರ್ಷ ನಮ್ಮ ಅಕ್ಕ ಹಳೆ ಬರ್ತಾನ. ಏನ 45 ವರ್ಷದವ್ರ ಥರ ಅಂತ ಅನ್ಸಿ ಬಿಡ್ತೀವಿ, ಲಗುಟ್ ಮದಿವಿ. ಹಂಗಾಗಿ ಸಣ್ಣ ವಯಸ್ಸಿನೊಳಗ ಜಾಸ್ತಿ ಅನುಭವ, ತಿಳುವಳಿಕೆಗೆ ವಯಸ್ಸಿನ ಅಂತರ ಇಲ್ಲ ಅಂತ ಹೇಳ್ತಾರ. ಹಂಗಾಗಿ ನಮ್ಮ ಒಂದು ಸಂಸ್ಕಾರ, ನಮ್ಮ ತಾಯಿ ಕೊಟ್ಟಿರುವಂಥದ್ದು ಏನೈತೆ ನೋಡ್ರಿ, ಅದೇ ನಮ್ಮನ್ನ ಒಂದು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ಒಂದು ದೃಢ ನಿರ್ಧಾರ, ದೃಢ ಒಂದು ನಂಬಿಕೆ ನನಗ. ಜೊತೆಗೆ ಈ ಕೈಲೇ ಯಾರಿಗೂ ಕೆಟ್ಟ ಕರ್ಮ ಮಾಡಿಲ್ಲ, ಈ ಕೈಯಿಂದ ಈ ಬಾಯಿಂದ ಒಳ್ಳೆ ಕರ್ಮನೇ ಮಾಡಿದ್ದೀನಿ. ನನ್ನ ಕರ್ಮದ ಮ್ಯಾಗ ನನಗೆ ನಂಬಿಕೆ ಐತಿ. ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದೇ ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಸಿಗುತ್ತೆ. ಹಂಗಂತೇಳಿ ಸ್ವಲ್ಪ ಏನೋ ಸ್ವಲ್ಪ ಮನ್ಸಿಗೆ ನೋವು ಸಮಸ್ಯೆಗಳು ಬಂದಾಗ ನಾವು ಅನ್ಕೊಂಡ್ಬಿಡ್ತೀವಿ, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲಪ್ಪ, ಯಾಕೆ ದೇವ್ರು ನಮ್ಗೆ ಕಷ್ಟ ಕೊಡ್ತಾನೆ ಅಂತೇಳಿ. ಯಾಕಂದ್ರೆ ಬಂಗಾರಕ್ಕೇನೆ ಅಲ್ರಿ ಜಾಸ್ತಿ ಅಂದ್ರೆ ಪರೀಕ್ಷೆಗಳು ಮಾಡುವಂಥದ್ದು. ಆರ್ಟಿಫಿಷಿಯಲ್ಗೆ ರೋಡ್ ಗೋಲ್ಡ್ಗೆ ಯಾರು ಪರೀಕ್ಷೆ ಮಾಡಲ್ಲ, ಬಂಗಾರಕ್ಕನೇ ಹೆಚ್ಚಿನ ಪರೀಕ್ಷೆ ನಡೆಯುವಂಥದ್ದು. ಹಾಗಾಗಿ ದೇವರ ನಮ್ಮಂಥವ್ರಿಗೆ ಸ್ವಲ್ಪ ಪರೀಕ್ಷೆಗಳನ್ನ ಕೊಡ್ತಾನ, ಅದನ್ನ ಸಹಿಸ್ಕೊಂಡು ನಿಭಾಯಿಸ್ಕೊಂಡು ತಾಳ್ಮೆಯಿಂದ ಅದನ್ನ ಸಂಭಾಳಿಸ್ಕೊಂಡು ಹೋದೆಪ್ಪ ಅಂದ್ರೆ ಮುಂದೆ ನಮ್ಗೊಂದು ಒಳ್ಳೆ ಸ್ಥಾನ, ಆ ದೇವರು ಒಂದು ಒಳ್ಳೆ ಭವಿಷ್ಯ, ಜೀವನ, ನಾವು ಅನ್ಕೊಂಡಿರುವಂಥದ್ದು ಖುಷಿ ನೆಮ್ಮದಿ ಕೊಟ್ಟೇ ಕೊಡ್ತಾನ. ಈಗ ನಾ ಅನ್ಕೊಂಡಿದ್ದು ಯಾವುದು ನನಗೆ ದೇವ್ರಂತೂ ನನಗೆ ಕೆಟ್ಟದ್ ಮಾಡಿಲ್ರಿ, ನನಗೆ ಮನುಷ್ಯರಿಂದ ಕೆಟ್ಟದಾಗೈತಿ ಹೊರತು ದೇವರಿಂದ ಕೆಟ್ಟದಾಗಿಲ್ಲ. ನನಗೆ ಯೂಟ್ಯೂಬ್ದೊಳಗೆ ಒಳ್ಳೆ ಭವಿಷ್ಯ ಸಿಕ್ತು, ಈ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋದ್ವಿ, ನನಗೆ ಯೂಟ್ಯೂಬ್ ಪಗಾರ ಚಾಲೂ ಆಯಿತು, ಫೈನಾನ್ಸಲ್ಲಿ ನಮ್ಗೆ ದೇವ್ರು ಒಳ್ಳೇದು ಮಾಡ್ದ, ನನಗೆ ಯೂಟ್ಯೂಬ್ದಾಗ ಸಿಲ್ವರ್ ಬಟನ್ ಅವಾರ್ಡ್ ಕೊಡ್ಬೇಕಂತ ಸಿಗಬೇಕು, ತಗೋಬೇಕಂತ ಟಾರ್ಗೆಟ್ ಇಟ್ಕೊಂಡೆ. ಅದ್ರ ಕಡೆ ಹೆಚ್ಚಿನ ಒಂದು ಫೋಕಸ್ ಕೊಟ್ಟೆ. ನನಗೆ ಸಿಲ್ವರ್ ಬಟನ್ ಬಂತು. ನನಗೆ ಹೊಸ ಮನೆ ಆಗಬೇಕು, ಆ ಹೊಸ ಮನೆ ಗೋಡೆ ಮೇಲೆ ನನ್ನ ಸಿಲ್ವರ್ ಬಟನ್, ನನ್ನ ಅವಾರ್ಡನ್ನು ನಾನು ಹಾಕಬೇಕು ಅಂತ ಅನ್ಕೊಂಡಿದ್ದು ನನ್ನ ಸಂಕಲ್ಪ ನೀವು ಕೇಳಿರ್ತೀರಿ. ಆ ದೇವರು ನನ್ನ ಪ್ರಯತ್ನಕ್ಕೆ ನನಗೆ ಫಲ ಕೊಟ್ಟಾನ. ಹೊಸ ಮನೆಯೊಳಗೂ ಬಂದೆ, ಆ ಒಂದು ಹೊಸ ಗೋಡೆ ಮ್ಯಾಗ ಅವಾರ್ಡು ಹಾಕಿದ್ದೀನಿ. ಬಟ್ ಈ ಸದ್ಯಕ್ಕೆ ತೆಗೆದಿಟ್ಟಿದ್ದೀನಿ, ರೀಸನ್ ಹೇಳ್ತೀನಿ ಯಾವಾಗಾದ್ರೂ. ಹಂಗಾಗಿ ನನಗೆ ದೇವರಿಂದ ಯಾವತ್ತೂ ಕೆಟ್ಟದಾಗಿಲ್ರಿ, ಬಟ್ ಮನುಷ್ಯರಿಂದನೇ ಜಾಸ್ತಿ ಕೆಟ್ಟದಾಗೈತಿ. ಮನುಷ್ಯರೇ ಕೆಟ್ಟದ್ದು ಮಾಡ್ಯಾರ. ಈಗಿನ ಕಾಲದಾಗ ಮುಂದೆ ಈ ಜನ್ಮದಾಗ ಮಾಡಿದ್ದು ಮುಂದಿನ ಜನ್ಮದಾಗ ಅಂತ ಹೇಳ್ತಾರೆ ನೋಡ್ರಿ. ಬಟ್ ಆ ಥರ ಏನಿಲ್ಲ. ಯಾರು ನಮ್ಗೆ ಕೆಟ್ಟದ್ದು ಬಯಸಿ ನಮ್ಗೆ ಅದು ಇದು ಏನೇನೋ ಮಾಡ್ತಿರ್ತಾರ. ಬಟ್ ಪರವಾಗಿಲ್ಲ, ದೇವರೊಬ್ಬ ಇದ್ದಾನ ನನ್ನ ಜೊತೆಗೆ, ರಾಯರಿದ್ದಾರ, ನೀವೆಲ್ಲರೂ ಇದ್ದೀರಿ. ನನ್ನ ಆತ್ಮಸ್ಥೈರ್ಯ, ನನ್ನ ನಂಬಿಕೆ ನನ್ನ ಜೊತೆಗೆ ಐತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ಮೇಲಿಂದ ಭಾಳ ಅಂದ್ರೆ ಭಾಳ ಒಂದು ಜವಾಬ್ದಾರಿಯುತವಾದಂಥ ಒಂದು ಜೀವನ ನಡೆಸ್ಬೇಕಾಗೈತಿ. ಸೊ ನೀವು ನನ್ನ ಜೊತೆಗೆ ಇರ್ತೀರಿ ಅನ್ನೋ ಧೈರ್ಯದಿಂದ ವಿಡಿಯೋನ ಮತ್ತೆ ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ. ತಾಳ್ಮೆಯಿಂದ ನನ್ನ ಮಾತುಗಳನ್ನ ಕೇಳಿರುವಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಬಾಯ್.